ಆಟ ಆಡ್ಬೇಕಾದ್ರೆ ಗನ್ ಹಿಡ್ಕೊಂಡು ಹೊಡಿಲ ಮಗ ಹೊಡಿಲ ಮಗ ಅಂತ ಏನೋ ಅಂತ ಹೇಳೋದು, ಅದನ್ನೇ ರೂಢಿಸ್ಕೊಂಡಿದ್ದಾನೆ. ನಾವು ಪಾಠ ಮಾಡ್ಬೇಕಾದ್ರೂ ಅದನ್ನೇ ಹೊಡಿತಿರ್ತಾನವ. ನಮ್ಮ ದುರದೃಷ್ಟ ನೋಡಿ, ಅವರಿಗೆ ನಾವು ಯಾವ ಮಟ್ಟಿಗೆ ತಂದು ಇಟ್ಟಿದ್ದೀವಿ ಅಂತ ಅನ್ನುವಂಥದ್ದು. ಸೊ ಈ ರೀತಿಯಲ್ಲಿ ನೋಡಿದಾಗ ಸಂಸಾರಿಕ ಸಾಮರಸ್ಯ ಉಳಿಯುತ್ತಾ ಅನ್ನೋದು ಒಂದು ಕಡೆ ಆದ್ರೆ, ಇನ್ನ ಜಾಲತಾಣಗಳಿಗೆ ಬಲಿಯಾಗಿ ಇವತ್ತು ಎಷ್ಟು ಮಕ್ಕಳು ಹೇಗಾಗಿದ್ದಾರೆ ಅಂದ್ರೆ ಹದಿ ಹರಿಯ.
ಜಪಾನ್ ದೇಶದಲ್ಲಿರ್ತಕ್ಕಂತಹ ಕೈಗಾರಿಕೆಗಳ ಅಭಿವೃದ್ಧಿ ಹೇಗಾಗಿದೆ ಅನ್ನೋದನ್ನು ನೋಡ್ತಾ ಇರ್ತೀನಿ. ಆಧ್ಯಾತ್ಮದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನಾನು ಕೇಳ್ತಾ ಇರ್ತೀನಿ. ಹಾಗೆ ಸಾಕಷ್ಟು ಒಳ್ಳೊಳ್ಳೆ ವಿಚಾರಗಳು ಇದೆ. ನಮ್ದು ಅದನ್ನು ಆಯ್ಕೆ ಮಾಡ್ಕೊಳ್ಳೋದು ನಮಗೆ ಸೇರಿದ್ದಷ್ಟೇ. ಮಕ್ಕಳಲ್ಲಿ ಯಾಕೆ ಆಗ್ತದೆ ಅಂತಂದ್ರೆ, ಮಕ್ಕಳಲ್ಲಿ ಹದಿಹರೆಯದ ವಯಸ್ಸಲ್ಲಿ ವಿಶೇಷವಾಗಿ 13-14 ವಯಸ್ಸಿಂದ 22 ವಯಸ್ಸುವರೆಗೂ ಹಾದಿ ತಪ್ಪತಕ್ಕಂತಹ ಸಂದರ್ಭ ಜಾಸ್ತಿ. ಹಂಗಾಗಿ ಯಾವುದು ಅವರಿಗೆ ನಮ್ಮ ಮನುಕುಲಕ್ಕೆ ವಿಚಾರ ವಿರುದ್ಧವಾಗಿದ್ದಂಥ ವಿಚಾರಗಳು ಬೇಗ ಅವರನ್ನು ಸೆಳೆತಗೊಳಿಸ್ತವೆ. ಹಂಗಾಗಿ ಅದ್ರ ಕಡೆಗೆ ಸೆಳೆತ ಆಗದಂತೆ ನೋಡ್ಕೊಳ್ಳಿ ಅಷ್ಟೇ. mobile ಏನು ಕೆಟ್ಟ ಪೆಡಂಭೂತ ಏನಲ್ಲ.
ಪೌಷ್ಟಿಕ ಆಹಾರದ ಬಗ್ಗೆ ಮಾಹಿತಿ ಕೊಟ್ಟಿದ್ದೇವೆ, ಮಕ್ಕಳ ಶಿಕ್ಷಣದ ಬಗ್ಗೆ ಮಾಹಿತಿ ಕೊಟ್ಟಿದ್ದೇವೆ, ಇನ್ನಿತರ ಹತ್ತು ಹಲವಾರು ವಿಷಯದ ಬಗ್ಗೆ ಮಾಹಿತಿ ಕೊಟ್ಟಿದ್ದೇವೆ. ನೀವೇನಾದ್ರೂ ದುಡ್ಡು ಕೊಟ್ಟಿದ್ದೀರಾ ಅದಕ್ಕೆ ಮಾಹಿತಿ ಕೊಡಬೇಕಾದ್ರೆ? ಇಲ್ಲ. ನೀವೇನ್ ಕೊಡಬೇಕು ಅಂತ ಕೇಳಿದ್ದೇವೆ? ಟೈಮ್ ಕೊಡಿ ಅಂತ ಕೇಳಿದ್ದೇವೆ. ತಿಂಗಳಿಗೊಮ್ಮೆ 2 ಗಂಟೆ ನೀವು ನಮಗೆ ಸಮಯಾವಕಾಶ ಕೊಟ್ರೆ ನಿಮಗೆ ಇಂತೂ ಅತ್ಯಮೂಲ್ಯವಾದಂತ ಮಾಹಿತಿ ಕೊಡುವಂತ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಹೇಳಿದ್ದೇವೆ. ನಿಮಗೆ ಸಾಮಾನ್ಯವಾಗಿ ಹೇಳ್ತಾರೆ, ಆ 8 ಬಗ್ಗೆ ಮಾಹಿತಿಯನ್ನು ಕೊಡುವಂತ ಕೆಲಸ ಮಾಡೋದ್ರ ಮುಖೇನ ನಮ್ಮ ರಾಜ್ಯಾದ್ಯಂತ ಸುಮಾರು 6 ಲಕ್ಷ ಸ್ವಸಹಾಯ ಸಂಘ ಒಳಗೊಂಡು 60 ಲಕ್ಷ ಸದಸ್ಯರನ್ನು ಒಳಗೊಂಡಿದೆ. ಇವತ್ತು 60 ಲಕ್ಷ ಇಂಟು 5 ಮಾಡಿದ್ರೆ 3 ಕೋಟಿ. ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ 7.5 ಕೋಟಿ ಜನಸಂಖ್ಯೆ ಇದ್ದಾರೆ ಅಂತ ಹೇಳಿದ್ರೆ ಅದರಲ್ಲಿ 3 ಕೋಟಿ ಜನಸಂಖ್ಯೆಯನ್ನು ತಲುಪಿದಂತ ಏಕೈಕ ಸಂಸ್ಥೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಇಂತಹ ಸಂಸ್ಥೆ ಏನ್ ಕೆಲಸ ಮಾಡ್ತದೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನೀವು ಹೇಳ್ತೀರಿ ಸಾಲ ಕೊಡ್ತದೆ ಅಂತ ಹೇಳ್ತೀರಿ ಅಲ್ವಾ? ದಯವಿಟ್ಟು ನಾವು ಸಾಲ ಕೊಡುವ ಸಂಸ್ಥೆ ಅಲ್ವೇ ಅಲ್ಲ. ಮೊನ್ನೆ ಅಷ್ಟೇ ಧರ್ಮಸ್ಥಳಕ್ಕೆ ನಮ್ಮ ಕೇಂದ್ರ ಸರ್ಕಾರದ ಹಣಕಾಸು ಸಚಿವರಾಗಿರುವಂತ ನಿರ್ಮಲಾ ಸೀತಾರಾಮನ್ ಅವರು ಬಂದು ಮಾಹಿತಿಯನ್ನು ಕೊಡ್ತಾರೆ. ಅಂದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏನ್ ಕೆಲಸ ಮಾಡಿದೆ ಅಂತ. ಇವತ್ತು ಆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮಾದರಿಯನ್ನು ನಬಾರ್ಡ್ ಮೂಲಕ ರಾಷ್ಟ್ರಾದ್ಯಂತ ವಿಸ್ತರಣೆ ಮಾಡಬೇಕು ಅಂತ ಕೇಂದ್ರದ ಹಣಕಾಸು ಸಚಿವರು ಘೋಷಣೆ ಮಾಡ್ತಾರೆ. ಅಂದ್ರೆ ಈ ಸಂಸ್ಥೆ ಕೇವಲ ಹಳ್ಳಿಯಲ್ಲಿರುವಂತ ಬಡವರ್ಗದ.